ಇವತ್ತು ನಮ್ಮ ಮನೆಯವರಾದ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಹೆಲ್ತ್ ಕ್ಯಾಂಪನ್ನು ಇಟ್ಕೊಂಡಿವಿ. ಇಲ್ಲಿ ವಿನಯ್ ಕುಲಕರ್ಣಿ ಬ್ರಿಗೇಡ್ಸ್ ಮತ್ತು Magenta foundation, S D M ಆರೋಗ್ಯ ಇಲಾಖೆ ಹಾಗೆಯೇ ಎಸ್ ಡಿ ಎಮ್ದವರು ಇವತ್ತು ಇವತ್ತು ಇಲ್ಲಿ ಕಾರ್ಯಕ್ರಮವನ್ನು ಮಾಡಕತ್ತಾರ. ಬಹುತೇಕ ಮೆಜಂತಾ ಫೌಂಡೇಶನ್ದ ಅವ್ರದ್ದು ನೆಸಸರಿ ಇತ್ತು ನಮಗೆ, ಯಾಕಂದ್ರೆ ನಾವು ಬ್ಲಡ್ ಶುಗರ್ ಬಿ ಪಿ ಇವೆಲ್ಲವನ್ನು ಮಾಡ್ತಿದ್ವಿ. ಆದರೆ ಇವರು ಇವರು ಇವತ್ತು ಕಾಲು ಕೈ ಯಾರ್ದು ಮು ಯಾರ್ದು ಇರಂಗಿಲ್ಲ ಅಂಥವ್ರಿಗೆ ಕೃತಕ ಕಾಲು ಕೈಯನ್ನು ಕೊಡುವಂಥದ್ದನ್ನು ಇವತ್ತು ಕಾರ್ಯಕ್ರಮವನ್ನು ಮಾಡ್ಕೊಂಡಾರ. ಬಹಳ ಸಂತೋಷ. ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಲೀಡರ್ಸು ಆಮ್ಯಾಗ ಅಭಿಮಾನಿಗಳು ಇಲ್ಲೆಲ್ಲರೂ ಕೂಡಿಸಿ ನಮ್ಮ ಮನೆಯವರ ಹುಟ್ಟುಹಬ್ಬವನ್ನು ಮಾಡಕತ್ತಾರ. ಎಲ್ಲರಿಗೂ ತಮ್ಮ ಮೂಲಕ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ನಮ್ಮ ನೆಚ್ಚಿನ ಶಾಸಕರಾದಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿಯವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಜನಪರ ಸೇವೆಯನ್ನು ಮಾಡಿ ಒಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿ ಇವ ಉಸ್ತುವಾರಿ ಸಚಿವರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿಯವರ ಹುಟ್ಟುಹಬ್ಬವನ್ನು ಇವತ್ತು ವಿಶೇಷವಾಗಿ ಆಚರಿಸಲಿಕ್ಕೆ ನಾವೆಲ್ಲ ಕಾರ್ಯಕರ್ತರು ಸೇರಿ ವಿನಯ್ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಕೃತಕ ಕಾಲು ಕೈ ಜೋಡಣೆ ಕಾರ್ಯಕ್ರಮ ಇರ್ಬೋದು, ರಕ್ತ ತಪಾಸಣಾ ಶಿಬಿರ ಇರ್ಬೋದು, ಕಣ್ಣು I camp ಕೂಡ ಮಾಡಿದ್ದೀವಿ ಮತ್ತು ಇತರೆ ಚೆಕಪ್ಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಯಾಕಂದರೆ ಸಾರ್ವಜನಿಕರಿಗೆ ಇದರಿಂದ ಒಂದು ಅನುಕೂಲ ಆಗಲಿ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ನಮ್ಮ ಹಳೆ ಧಾರವಾಡದಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರುವಂಥ ಒಂಬತ್ತು ವಾರ್ಡ್ಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ.
ವಿನಯ್ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ವಿನಯ್ ಕುಲಕರ್ಣಿ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಎಲ್ಲರೂ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರು, ಇಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಎಲ್ಲ ವಿನಯ್ ಕುಲಕರ್ಣಿ ಅಭಿಮಾನ ಬಳಗದವರು ಎಲ್ಲರೂ ಒಂದಾಗಿ ಇವತ್ತು ನಾವು ವಿನಯ್ ಕುಲಕರ್ಣಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರ ನಿಮಿತ್ತ ಎಲ್ಲರಿಗೂ, ಬಡಬಗ್ಗರಿಗೆ ಎಲ್ಲರಿಗೂ, ಯಾರು ಆರಾಮಿರಲ್ಲ ಅಂಥವ್ರಿಗೆ ಎಲ್ಲರಿಗೂ ನಾವು ಇಲ್ಲಿ ವಿವಿಧ ರೀತಿಯ ಚಿಕಿತ್ಸೆ ಪಡೀಲಿಕ್ಕೆ ಸಿವಿಲ್ ಹಾಸ್ಪಿಟಲ್ದಿಂದ ಫಿಸಿಷಿಯನ್ಸು, ಡಾಕ್ಟರ್ಸು ಎಲ್ಲರೂ ಬಂದಿದ್ದಾರೆ. ಎಸ್ ಡಿ ಎಮ್ ಕಾಲೇಜಿಂದ ಕಣ್ಣು ತಪಾಸಣೆ ಶಿಬಿರ ನಡೆಸ್ತಾ ಇದ್ದಾರೆ ಹಾಗೂ ರಕ್ತ ದಾನ ಶಿಬಿರವನ್ನು ನಡೆಸ್ತಾ ಇದ್ದಾರೆ. ಹಾಗೂ ಅಮೇಥಿಯಾ ಫೌಂಡೇಶನ್ದಿಂದ ಕೃತಕ ಕಾಲು ಕೈ ಜೋಡಣೆ ಒಂದು ಕಾರ್ಯ ಕೂಡ ನಡೀತಾ ಇದೆ. ಇಷ್ಟು ದಿವಸ ಕೃತಕ ಕಾಲು ಕೈಗಳನ್ನು ಜೋಡಣೆ ಇದು ಬಂದಿದ್ದಿಲ್ಲ. ಇವತ್ತು ಅಮೇಥಿಯಾ ಫೌಂಡೇಶನ್ದವರು ತಾವೇ ಬಂದು ಎಷ್ಟೇ ಇವರು ಕೈ ಕಾಲು ಇಲ್ದವರು ಇಲ್ಲಿ ಬ ಇಲ್ಲಿ ಬಂದರೂ ಕೂಡ ಅವರು ಎಷ್ಟೇ ನಂಬರ್ ಇದ್ದರೂ ಕೂಡ ಅವ್ರ ಅಳತೆಯನ್ನು ಮಾಡಿಕೊಂಡು ಅವರಿಗೆ ಸರಿಯಾದ ಕೈ ಹಾಗೂ ಕಾಲು ಜೋಡಣೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ವಿನಯ್ ಕುಲಕರ್ಣಿ ಬ್ರಿಗೇಡ್ ಮಾಡ್ತಾ ಇದೆ. ಆ ನಿಮಿತ್ತ ಎಲ್ಲರಿಗೂ ನಮ್ಮ ವಿನಯ್ ಕುಲಕರ್ಣಿ ಗೆಳೆಯರ ಬಳಗದ ವತಿಯಿಂದ ಎಲ್ಲರಿಗೂ ಇಲ್ಲಿ ಗುರು ಹಿರಿಯರು ಅದಾರ, ಕಾರ್ಪೊರೇಟರ್ಸ್ ಅದಾರ, ಕಾಂಗ್ರೆಸ್ ಅಭಿಮಾನಿ ಬಳಗದ, ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗದವರು ಅದಾರ, ಅವ್ರಿಗಿಷ್ಟರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನನ್ನ ಹೆಸರು ಶ್ಯಾಮ್ ಮಲ್ಲನಗೌಡರು, ಸಿಂಡಿಕೇಟ್ ಮೆಂಬರ್, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಫಾರ್ಮ್ ತುಂಬ ಬಾ ಇಲ್ಲೇ.
ಹಸ್ ಹಸ್ ಅಂತ ಒಂದು ನಿಮಿಷ.
ಎಲ್ಲ ಗುಂಪು ಮಾಡ್ರಿ.
ಅಣ್ಣ ಸ್ವಲ್ಪ ಮೊಬೈಲ್.
ಚೆಕ್ ಮಾಡಿ ಸೈಜ್.
ಇಲ್ರಿ ಸಾವ್ರ.
ಎಲ್ಲರಿಗೂ ಬ್ಲಡ್ ಸೂಟ್ ಆಕೈತೆ ನೋಡೋದು.
ಜಿ ಎಸ್ ಟಿ ಜಾಸ್ತಿ ಬರ್ತದೆ ನೋಡ್ರಿ ಈಗ.